ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ. ಮೊದಲಿಗೆ ಎಲ್ರಿಗೂ ಪಿತೃಪಕ್ಷ ಅಂದರೆ Mahalaya Amavasya, ನಮ್ಮ ಹಳ್ಳಿ ಕಡೆ ಮಾರ್ಲಾಮಿ ಹಬ್ಬ ಅಂತ ಶಾರ್ಟ್ ಫಾರ್ಮಲ್ಲಿ ಕರಿತೀವಿ. ಆ ಒಂದು ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಹಿರಿಯರಿಗೆ ನೀವು ಒಂದು ಏನು ತಿನಿಸುಗಳನ್ನು ಇಟ್ಟು ಅನ್ನ ಅಥವಾ ಮುದ್ದೆ, ಸಾಂಬಾರು ಏನು ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಿ ಎಡೆ ಇಡುವಂಥ ಪದ್ಧತಿ ಪಿತೃಪಕ್ಷದಲ್ಲಿ ಇರುವಂತಕ್ಕದ್ದು. ನಂತರ ಮೊದಲಿಗೆ ನಮ್ಮ ಮನೆಯಲ್ಲಿ ಪಿತೃಪಕ್ಷ ಹಬ್ಬವನ್ನು ಕೆಲವರು ಊರ ಕಡೆ ಪಿತೃಪಕ್ಷ ಅಮಾವಾಸ್ಯೆ ದಿನ ಹಿಂದಿನ 2 ಡೇಸ್ ಬ್ಯಾಕ್ ಆಚರಣೆ ಮಾಡ್ತಾರೆ. ಪಿತೃಪಕ್ಷ ಅಮಾವಾಸ್ಯೆ ಆದಮೇಲೆ ಮಾಡೋರಿದ್ದಾರೆ. ಬಟ್ ನಮ್ಮ ಸೈಡು ಪಿತೃಪಕ್ಷ ದಿನಾನೇ ಅಮಾವಾಸ್ಯೆ ಏನಿದೆ ಅವತ್ತೇ ನಾವು ಹಬ್ಬವನ್ನು ಆಚರಣೆ ಮಾಡುವುದು. ಹಾಗಾಗಿ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಒಂದು ವಾರ ಮುಂಚೆಯಿಂದನೂ ನಮ್ಮ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಆಗಿತ್ತು. ಪಿತೃಪಕ್ಷ ಅಂದಲೇ ಜಾಸ್ತಿ ಐಟಮ್ಸ್ ಎಲ್ಲ ಕೆಳಗಡೆ ಇಟ್ಟು ತೊಳೆದು ಬೆಳಗಿ ದುಂಬು ಹೊಡ್ದು ಜಾಸ್ತಿ ಕೆಲಸ ಇರೋದೇ ಆ ಒಂದು ಫೆಸ್ಟಿವಲಲ್ಲಿ. ನಾನು ಸ್ನಾನ ಮಾಡ್ಕೊಂಬಂದು ನೈಟೆಲ್ಲ ಫುಲ್ ಕೂತ್ಕೊಂಡೆಲ್ಲ ನಾವು ಕರ್ಜಿಕಾಯಿ, ಚಿರೋಟಿ ತವಿಂದ ಹಿಡ್ದು ಎಲ್ಲ ಐಟಮ್ಸ್ನು ನಾವು ರೆಡಿ ಮಾಡಿಟ್ಟಿದ್ದು. ಹಾಗಾಗಿ ಮಾರ್ನಿಂಗ್ ಎದ್ದು ಸ್ನಾನ ಮಾಡಿಕೊಂಡು ಮತ್ತೆ ಮನೆಗೆ ಏನೇನು ಬೇಕು ಗೊತ್ತು, ಕಾಳು ಗೊಜ್ಜು, ಅನ್ನ, ಸಾಂಬಾರು, ಒಬ್ಬಿಟ್ಟಾಗಿರ್ಬೋದು, ವಡೆ, ಬೋಂಡ, ಬಜ್ಜಿ ಆರಂದು ಇದನ್ನೆಲ್ಲ ನಾವು ಮಾಡಿಟ್ಬಿಟ್ಟು ಮತ್ತು ನಾನು ರಾಯರಿಗೆ ಅಲಂಕಾರ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲರ ಮನೆಯಲ್ಲೂ ಹಬ್ಬ ಅಂದರೆ ಒಂದು ಸಂಭ್ರಮ, ಒಂದು ಆಚರಣೆ ಅನ್ನೋದು ಎಲ್ಲರ ಮನೆಯಲ್ಲೂ ನಡ್ಕೊಂಡು ಬಂದಿದ್ದಾರೆ. ಹಿರಿಯರು ಹೇಳಿರುವಂಥ ಸಂಪ್ರದಾಯಗಳನ್ನು ನಾವು ಕೂಡ ಮುಂದೆ ನಮ್ಮ ಮಕ್ಕಳು ಸಹ ಪಾಲಿಸ್ಕೊ ಹೋಗುವಂತೆ ಹೇಳ್ಕೊಡ್ಬೇಕು. ಅವ್ರಿಗೂ ಸಹ ನಾವು ಅದನ್ನು ಆಚರಣೆಯನ್ನು ಮಾಡಬೇಕು. ಅವರೇನೇ ಮಾಡಿದರೂ ಅದಕ್ಕೊಂದು ಅರ್ಥ, ನೀತಿ ಅನ್ನೋದಿರುತ್ತೆ. ನಾವು ಅದನ್ನು ಬ್ರೇಕ್ ಮಾಡೋದು ಅಷ್ಟು ಸರಿ ಇರಲ್ಲ. ಹಾಗಾಗಿ ನಾವು ಸಹ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮೊದಲು ಇನ್ನೂ ಒಂದು ಸಂಪ್ರದಾಯ ಏನು ಅಂದರೆ, ಅವತ್ತು ಕೆಲವ್ರ ಸೈಡು ಯುಗಾದಿ ದಿನ ಹೋಗಿ ಸಮಾಧಿಗಳ ಹತ್ರ ಪೂಜೆ ಮಾಡ್ಕೊಂಬರ್ತಾರೆ. ಇನ್ನು ಕೆಲವರು ಸೈಡು ಪಿತೃಪಕ್ಷದ ದಿನ ಹೋಗಿ ಸಮಾಧಿಗಳ ಹತ್ರ ಪೂಜೆ ಮಾಡ್ಕೊಂಬರ್ತಾರೆ. ಅದೊಂದು ಕೂಡ ಪದ್ಧತಿ ಅನ್ನೋದಿದೆ. ನಂತರ ನಾನು ರಾಯರಿಗೆ ಸಿಂಪಲಾಗಿ ಅಲಂಕಾರ ಮಾಡ್ಕೊಳ್ಳೋಣ ಅಂತ ನಾನು ಅಲಂಕಾರವನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಮತ್ತೊಂದು ಪಿತೃಪಕ್ಷ ಹತ್ರ ಬಂತು ಅಂದ ತಕ್ಷಣ ನಮ್ಮನ್ನೆಲ್ಲೂ ಆಚೆ ಕಳಿಸಲ್ಲ. ಅಯ್ಯೋ ಅಮಾವಾಸ್ಯೆ, ಆಚೆ ಹೋಗ್ಬಿಡಿ, ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ, ಎಲ್ರೂ ಆಚೆ ಬಿಟ್ಟಿರ್ತಾರೆ, ಆಚೆ ಹೋಗ್ಬಿಡಿ ಅಂದ್ರೆ ಒಂಥರ ರಿಸ್ಟ್ರಿಕ್ಷನ್ಸ್ ಹಾಕೋದು. ಮನೇಲಿ ಅಮ್ಮಂದಿರು ಖಂಡಿತ ಇದ್ದೇ ಇರ್ತಾರೆ ಅಂತ ಅಮ್ಮಂದಿರಿದ್ದರೆ ಟ್ಯಾಗ್ ಮಾಡಿ. ನನಗಂತೂ 2-3 ಡೇಸಿಂದ ಎಲ್ಲೂ ಆಚೆನೇ ಕಳಿಸ್ತಾ ಇರಲಿಲ್ಲ. ನನಗಂತೂ ಮನೇಲಿ ಇದ್ದಿದ್ದು ಬೋರ್ ಆಗ್ತಿತ್ತು. ಅದರಲ್ಲೂ ಎಕ್ಸಾಮ್ಸ್ ಬೇರೆ ಹತ್ರ ಬರ್ತಾಯಿದೆ, ಓದಬೇಕು, ಬಟ್ ಟೈಮ್ ಸಿಗ್ತಾನೇ ಇಲ್ಲ. ಇದು ಕ್ಲೀನಿಂಗಲ್ಲೇ ಒಂದು ಸ್ವಲ್ಪ ಮುಳುಗೋಗಿದ್ದೆ, ಅಷ್ಟು ಬ್ಯುಸಿ ಶೆಡ್ಯೂಲ್ ಇದೆ.
ನಂತರ ನಾನು ರಾಯರಿಗೆ ಅಲಂಕಾರ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಸರಿ ಅಂತೇಳಿ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೆ. ನಾನು ಮತ್ತು ಮನೆ ದೇವರ ಹತ್ರ ಎಲ್ಲ ರೆಡಿ ಮಾಡಬೇಕಿತ್ತು. ನಾನು ಮನೇಲಿ ನಮ್ಮಮ್ಮ ಪೂಜೆ ಇದಕ್ಕೆಲ್ಲ ಜಾಸ್ತಿ ಏನು ಬರೋದಿಲ್ಲ, ಎಲ್ಲ ನಾನೇ ಮಾಡ್ಕೋಬೇಕು. ಹಾಗಾಗಿ ನಾನೇ ಇದನ್ನೆಲ್ಲ ಅಲಂಕಾರ ಮಾಡಿ ಆ ಕಡೆ ಎಲ್ಲ ಅಲಂಕಾರ ಮಾಡೋಕ್ಕೆ ಮ್ಯಾಕ್ಸಿಮಮ್ ದೀಪ ಎಲ್ಲ ಬತ್ತಿ ಎಲ್ಲ ಹಾಕಿ ಅದಕ್ಕೆಲ್ಲ ಬೊಟ್ಟಿಟ್ಟು ಎಲ್ಲ ರೆಡಿ ಮಾಡೋದಕ್ಕೆ ಮ್ಯಾಕ್ಸಿಮಮ್ 1 ಅವರ್ ಆಯಿತು. ನನಗಂತೂ ಈ ಫೆಸ್ಟಿವಲೆಲ್ಲ ಎಂತಕ್ಕೆ ಬರುತ್ತಪ್ಪ ಅನಿಸ್ಬಿಡುತ್ತೆ. ಸೊ ಕೆಲಸ ಮಾಡಿ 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 ಯಾವಾಗಂತೂ ಅನಿಸುತ್ತೆ, ಉಫ್ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಬಟ್ ಹಿರಿಯರು ಮಾಡಿರುವಂಥ ಸಂಪ್ರದಾಯನ ಪಾಲಿಸಲೇಬೇಕು ಅಂಥೇಳಿ ನಮ್ಮ ಮನೇಲೂ ನಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟು ನಾವು ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡು ದೇವರಿಗೆ ಮತ್ತು ಹಿರಿಯರಿಗೆ ಎಡೆ ಇಡಲಿಕ್ಕೆ ಎಷ್ಟಾಗುತ್ತೋ ಅಷ್ಟು ತಿಂಡಿ ತಿನಿಸುಗಳನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಸಾಯಂಕಾಲ ಪೂಜೆ ಇರೋದ್ರಿಂದ ನಾವು ಸಾಯಂಕಾಲ ಒಂದು 6 or 7 ಓ ಕ್ಲಾಕ್ ಒಳಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಡ್ತೀವಿ. ಹಾಗಾಗಿ ನಾನು ಇದನ್ನು ನಾವು ಅಲಂಕಾರ ಮಾಡಿಕೊಡ್ಲಿಕ್ಕೆ ಒಂದು 2 ಗಂಟೆ 3 ಗಂಟೆ ಹಂಗೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಅದಾದಮೇಲೆ ನಾನು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಟೈಮ್ ಸಿಕ್ಕಲ್ಲ. ಯಾಕಂದರೆ ಅದು ಎಡೆ ಇಡೋಕ್ಕೆ ಎಲ್ಲ ಐಟಮ್ಸ್ಗಳನ್ನ ಜೋಡಿಸ್ಬೇಕು, ಪೂಜೆ ಮಾಡಬೇಕಲ್ವ, ಹಾಗಾಗಿ ನಂಗೆ ಟೈಮ್ ಸಿಕ್ಕಲ್ಲ ಅಂಥೇಳಿ 2 ಗಂಟೆಗೆ ಅಲಂಕಾರ ಸ್ಟಾರ್ಟ್ ಮಾಡಿ 3 ಗಂಟೆಗೆ 3:30 ಆಗಿತ್ತು ಅಲಂಕಾರ ಎಲ್ಲ ಮುಗಿಸೋದಕ್ಕೆ. ಉಫ್ ಅನ್ಸೋನು ಅಲಂಕಾರ ಎಲ್ಲ ಮುಗಿಸಿ ರಾಯರಿಗೆ ಅಲಂಕಾರ ಮಾಡ್ದಕ್ಕೆ ಬೇಜಾರೂ ಆಗಲ್ಲ, ಆಯಾಸನೂ ಆಗಲ್ಲ, ಏನೋ ಒಂಥರ ಖುಷಿಯಾಗುತ್ತೆ. ಏ ಈ ಥರ ಇಟ್ಟರೆ ಚೆನ್ನಾಗಿ ಕಾಣ್ತಾರೆ ರಾಯರು, ಆ ಕಡೆ ಇಟ್ಟರೆ ಚೆನ್ನಾಗಿ ಕಾಣ್ತಾರೆ, ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು, ಇರೋ ಹೂವನ್ನೇ ಡಿಫ್ರೆಂಟಾಗಿ ಕಾಣಿಸ್ಬೇಕು ರಾಯರು ಅಂತ ಟ್ರೈ ಮಾಡ್ತಾ ಇರ್ತೀನಿ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಾಯರಿಗೆ ಸೇವೆ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತಾನೇ ಇರ್ತೀನಿ. ಎಲ್ಲರ ಮನೆ ಸೈಡು ಆಲ್ರೆಡಿ ಪೂಜೆ ಮಾಡಲಿಕ್ಕೆ ಎಲ್ಲರೂ ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಮನೆ ದೇವ್ರ ಹತ್ರನೂ ಕಳಶ ಎಲ್ಲ ರೆಡಿ ಮಾಡಿಟ್ಟು ಪೂಜೆಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾವು ಬಿಡಿ ಹೂವು ಅಂತಂದು ಕಟ್ಟಿದ್ದು. ನಂತರ ನನ್ನ ಬರ್ಡೇ ಸಾರಿ ಹಬ್ಬದ ಔಟ್ಫಿಟ್ ಈ ರೀತಿ ಇತ್ತು. ನಾನು ಬರ್ಡೇ ಅಂತ ಹೇಳಿ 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 ನನಗಂತೂ ಅದೇ ಬರ್ತಿತ್ತು. ಹಬ್ಬದ ಔಟ್ಫಿಟ್ ಈ ರೀತಿ ಇತ್ತು. ಸರಿ, ಫಸ್ಟ್ಲಿಗೆ ನಾವು ಮನೆ ದೇವರಿಗೆ ದೀಪ ಹಚ್ಕೊಂಡು ಮನೆ ದೇವ್ರನ್ನ ನೆನ್ಸ್ಕೋಬೇಕು. ನಾವು ಎಲ್ಲೇ ಇದ್ದರೂ ಸಹ ನಮ್ಮ ಆರಾಧ್ಯ ದೇವ ಯಾವುದೇ ದೇವರಾಗಿದ್ರೂ ಅಷ್ಟೇ, ನಾವು ಮನೆ ದೇವರನ್ನು ಬಿಡಬಾರ್ದು. ಹಾಗಾಗಿ ಫಸ್ಟು ನಾನು ಮನೆ ದೇವರನ್ನು ನೆನ್ಕೊಂಡು, ಮನೆ ದೇವರು ಅಂದರೆ ಗಂಡು ಮತ್ತು ಹೆಣ್ಣು ಎರಡು ದೇವರುಗಳು ಇರುತ್ತೆ. ಶಿವ ಪಾರ್ವತಿ ನಮ್ಮ ಇದರಲ್ಲಿ ಇರೋದು. ನಾವು ನಾಮ ಅಲ್ಲ, ಕಟ್ಟು ಸೈಡ್ ಸೈಡ್ ಪಟ್ಟಿ, 3 ಪಟ್ಟಿ ಅಂತವರು. ನೀವು ಕೇಳ್ತಾ ಇದ್ದೀರಾ ನೀವು ನಾಮನ ಪಟ್ಟಿನ ಅಂತ, ನಾವು ಪಟ್ಟಿಯವರು. ಹಾಂ ಸರಿ ಅಂತೇಳಿ ರಾಯರು ನೆನೆಸ್ಕೊಂಡಿದ್ದೆ. ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡ್ಕೊಂಬಂತ ಹೇಳ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ರಾಯರಿಗೆ ಗಂಧಕಡ್ಡಿಯನ್ನು ಹಚ್ಚಬಾರ್ದಂತೆ, ಹಾಗಾಗಿ ನನ್ನ ಮನೆ ದೇವರಿಗೆ ಅಷ್ಟೇ ಗಂಧಕಡ್ಡಿಯನ್ನು ಬೆಳಗುವಂಥದ್ದು.
ಈ ಔಟ್ಫಿಟ್ಟನ್ನು ನಾನು ಜಸ್ಟ್ 450ಗೆ ಲೋಕಲ್ ಶಾಪ್ಸಲ್ಲಿ ಬೈ ಮಾಡಿದ್ದು. ಈ ಔಟ್ಫಿಟ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಂತರ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಶಾರ್ಟ್ ವೀಡಿಯೋಸ್ಗಳಿಗೆ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅದಕ್ಕೆ ನಾನು ಚಿರಋಣಿ. ಆದರೆ ಲಾಂಗ್ ವೀಡಿಯೋಸ್ನ ಯಾರೂ ವಾಚ್ ಮಾಡ್ತಾಯಿಲ್ಲ. ಇದು ನನಗೆ ಬೇಸರ ತರುವಂಥ ವಿಷಯವಾಗಿದೆ. ದಯವಿಟ್ಟು ನನ್ನ ಪೂರ್ತಿ ಲಾಗನ್ನು ಚೆಕ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ನೋಡಿ, ಈ ಥರ ಚಾನಲ್ ಇದೆ ಅಂತ ನಿಮ್ಗೆ ಗೊತ್ತಿರೋರ್ಗೂ ಶೇರ್ ಮಾಡಿ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ನಿಮ್ಗೆ ಅನಿಸಿದರೆ ಹೇಳಿ, ಒಳ್ಳೇದು ಮಾಡಬೇಕು ಅನ್ಸಿದ್ರೆ ಹೇಳಿ, ರಾಯರನ್ನು ಎಲ್ರಿಗೂ ಹಂಚ್ಬೇಕು, ರಾಯರ ಭಕ್ತಿಯನ್ನು ಹಂಚ್ಬೇಕು ಅನ್ಸಿದ್ರೆ ಹೇಳಿ. ಸರಿ ಅಂತೇಳಿ ಮನೆ ದೇವ್ರಿಗೆ ಪೂಜೆಯನ್ನು ಮುಗಿಸಿ ನಾನು ರಾಯರ ಹತ್ರ ದೀಪ ಹಚ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ರಾಯರಿಗೆ ಸ್ವೀಟ್ಸ್ ಆಗಿರ್ಬೋದು, ಹಣ್ಣಾಗಿರ್ಬೋದು, ಮನೇಲಿ ಮಾಡ್ತಕ್ಕಂಥ ಈ ತಿನಿಸುಗಳೇನಿತ್ತು ಅದನ್ನೇ ನಾನು ನೈವೇದ್ಯವಾಗಿ ಇಟ್ಟಿದ್ದೆ. ಸೈಡ್ಸ್ಗೆ ಏನು ನಾನು ನೈವೇದ್ಯಕ್ಕೆ ಏನು ರೆಡಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಹಬ್ಬದ ಬಿಸಿಲಿ ಏನು ರೆಡಿ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಮನೇಲಿರುವಂಥಕ್ಕನ್ನೇ ನೈವೇದ್ಯವಾಗಿ ಇಟ್ಬಿಟ್ಟು ರಾಯರಿಗೆ ಪೂಜೆಯನ್ನು ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟ್ಲಿಗೆ ನಾನು ರಾಯರಿಗೆ ಅಲ್ಲ ಪೂಜೆಯನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಯೇ ರಾಯರು ಪ್ರಸಾದವನ್ನು ಕೊಟ್ಟಿದ್ದರು. ನೋಡಿ, ಬೇಕಾದರೆ ಅಲ್ಲಿ ದೀಪದಲ್ಲಿ ಬಿದ್ದಿದೆ ಹೂವು. ನಾನು ಅದನ್ನು ಸೈಡ್ಗೆ ಎತ್ತಿಟ್ಟು ಪೂಜೆ ಮಾಡೋಣ ಅಂದರೆ ಅಮ್ಮ ಬೇಡ ಬಿಡು, ತೆಗಿಬೇಡ, ಹಂಗೆ ಇರಲಿ ಅಂತಂದರು. ಅದು ಹೂವು ಬೀಳೋದನ್ನು ನಾನು ಶೂಟ್ ಮಾಡಲಿಕ್ಕಾಗಲಿ, ಅಷ್ಟರಲ್ಲಿ ಕ್ಯಾಮ್ರಾ ಆನ್ ಮಾಡೋ ಅಷ್ಟರಲ್ಲಿ ಬಿದ್ದಿತ್ತದು. ರಾಯರು ಯಾವ ಭಾಗದಿಂದಾದ್ರೂ ಕೊಡಲಿ, ಒಟ್ಟಾರೆ ನನ್ನ ಕಡೆ ಇದ್ದಾರೆ ರಾಯರು ಅಂತ ನಾನು ತಿಳ್ಕೊಂಡು ರಾಯರು ಹೆಸರು ಹೇಳ್ಕೊಂಡು ರಾಯರು ಇದರಲ್ಲಿ ಮುನ್ನಡಿತೀನಿ ಅಷ್ಟೇ. ಕೋರಿಕೆ ನೆರವೇರಿಸಲಿಲ್ಲ, ನಾವು ಹೇಳೋದು ಇದು ಮಾಡಲಿಲ್ಲ ಅಂದ ತಕ್ಷಣ ದೇವ್ರನ್ನೆಲ್ಲ ಬಿಡೋ ಜೈಮಂದವ್ರು ನಾವಲ್ಲ ಅಂತ ನಾನು ಟಾಟ ಹಾಕ್ತಾನೆ ಇರ್ತೀನಿ. ಅದನ್ನು ಕೂಡ ನಾನು ಪಾಲಿಸ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಚಾನಲ್ ಸಹ ಇದೇ ನೇಮಲ್ಲಿ ಇದೆ, ಯುವರ್ಸ್ ಖುಷಿಗೌಡ ಅಂತ. ಆ ಒಂದು ಚಾನಲ್ ಸಹ ನೀವು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ರಾಯರ ಪೂಜೆ ಪುನಸ್ಕಾರ ಆ್ಯಂಡ್ ಏನೇನು ರಾಯರದು ಏಕಾದಶಿ ಇರ್ಬೋದು, ವಿಶೇಷ ವ್ರತ ಇರ್ಬೋದು, ವಿಶೇಷ ದಿನ ಆಗಿರ್ಬೋದು, ರಾಯರು ಆರಾಧನೆ ಆಗಿರ್ಬೋದು, ರಾಯರು ವರದಂತಿ ಉತ್ಸವ ಆಗಿರ್ಬೋದು, ಈ ರೀತಿ ಏನೇ ಕಾರ್ಯಕ್ರಮ ಇದ್ದು ನನ್ನ ಚಾನಲ್ಗಳಲ್ಲಿ ನಾನು ಖಂಡಿತ ಮಾಹಿತಿಗಳನ್ನು ನನಗೆ ತಿಳಿದಷ್ಟು ನಾನು ಕೊಡಲಿಕ್ಕೆ ಟ್ರೈ ಮಾಡ್ತೀನಿ.
ಆದಷ್ಟು ನಿಮ್ಮ ಸಪೋರ್ಟ್ ಇರಬೇಕು ಅಷ್ಟೇ. ನಂತರ ನಾನು ರಾಯರಿಗೆ ಫಸ್ಟು ಧೂಪದ ಆರತಿ ಮಾಡ್ಕೊಳ್ಳೋಣ ಅಂಥೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಅದಕ್ಕೇನು ಸ್ಟಿಕ್ ಅಥವಾ ಪ್ಲೇಟ್ ಏನು ಬಳಸೋದಿಲ್ಲ, ಹಂಗೆ ಕೈಲೇ ಇಟ್ಕೊಂಡು ಪೂಜೆಯನ್ನು ಮಾಡ್ತೀನಿ ಧೂಪದ್ದು. ಆ ಧೂಪ ಅಂತೂ ಏನಕ್ಕೋ ಗೊತ್ತಿಲ್ಲ, ಎಷ್ಟು ಇದು ಮಾಡಿದರೂ ಬೆಂಕಿನೇ ಕಚ್ತಾ ಇರಲಿಲ್ಲ. ಒಂದಷ್ಟು ಸರಿ ಹಚ್ಚಿದ್ನೇನೋ ಅಪ್ಪ, ಏನಕ್ಕೆ ಅಂತ ಗೊತ್ತಿಲ್ಲ. ಮೇ ಬಿ ನಾನು ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ವಾಟರ್ ಬಿದ್ದೋಗಿದೆ ಅನಿಸುತ್ತೆ, ಮೇ ಬಿ ಒಂದಷ್ಟು ಧೂಪನೂ ಹಂಗಾಗಿದೆ, I don't know. ಅದಕ್ಕೆ ಬಿಸಿಲು ಒಣಗಾಕಬೇಕಾಗಿತ್ತು ಅಂತ ಅಂದ್ಕೊಂಡು ಸರಿ ಅಂತೇಳಿ ಅದನ್ನು ಟ್ರೈ ಮಾಡಿ ಹಚ್ಚಿ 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 ಅಷ್ಟೊತ್ತವರೆಗೂ ರಾಯರಿಗೆ ಪೂಜೆ ಮಾಡಿದೆ. ನಾನು ಮನಸ್ಸಲ್ಲೇ ರಾಯರಿಗೆ ಬೇಡ್ಕೋತೀನಿ, ಇಂಥ ಕೋರಿಕೆಗಳಿದ್ದರೆ ನಾನು ರಾಯರಿಗೆ ಮನಸ್ಸಲ್ಲೇ ಕೇಳ್ಕೊತೀನಿ, ಅಯ್ಯೋ ದೇವರೇ ಇದನ್ನು ಮಾಡಿಕೊಡು, ಅದನ್ನು ಮಾಡಿಕೊಡು, ನನಗೆ ಅಲ್ಲಿಂದನೇ ಬೇಕು, ನೀವು ಕೊಡಬೇಕು, ನೀವು ಇದ್ದೀರಾ, ನಂಗೆ ಗೊತ್ತಾಗಬೇಕಪ್ಪ, ನೀವು ಕೊಡಿ ಹೂ ಪ್ರಸಾದ. ಅದೆಲ್ಲ ನಾನು ರಾಯರಿಗೆ ಈ ರೀತಿ ಬೆದರಿಕೆ ಹಾಕೋದ್ರಾಗಲಿ ಕೇಳೋದಾಗಲಿ ಇಲ್ಲ. ಅವ್ರವ್ರ ಇಷ್ಟ, ಅವ್ರು ಯಾವ್ಯಾವ ರೀತಿ ಪೂಜೆ ಮಾಡ್ತಾರೋ ಮಾಡಿಕೊಳ್ಳಿ, ಬೇರೆಯವ್ರದ್ದು ನಮಗೆ ಬೇಡ. ಬಟ್ ಸ್ಟಿಲ್ ಆ ರೀತಿ ರಾಯರಿಗೆ ಬೆದರಿಕೆ ಹಾಕಿ ಕೇಳುವಂಥದ್ದು ಎಲ್ಲೂ ನಡೆದು ಬಂದಿಲ್ಲ. ಮನಸ್ಸಲ್ಲಿ ಕೇಳ್ಕೋಬೇಕು, ಈ ರೀತಿ ತೋರಿಕೆಗೆ ಡಾಂಬಿಕತೆಗೆ ನಾವು ಕೇಳಬಾರ್ದು. ಪೂಜೆ ಮಾಡ್ತೀವಿ, ವೀಡಿಯೋ ಹಾಕ್ತೀವ, ಓಕೆ, ನೀವು ಅದನ್ನು ಕ್ವಶನ್ ಮಾಡ್ತಾರೆ ಕೆಲವರು, ಮನಸ್ಸಲ್ಲೇ ಇಟ್ಕೊಂಡು ಪೂಜೆ ಮಾಡಿ ಅದನ್ನೇ ವೀಡಿಯೋ ಮಾಡಾಕ್ತೀರ ಅಂತ, ಆ ಥರದವರು ಇದ್ದಾರೆ. ನಾನು ಬರೀ ಜಸ್ಟ್ ಹೂ ಪ್ರಶ್ನೆ ಕೇಳೋದ್ರ ಬಗ್ಗೆ ಅಷ್ಟೇ ನಾನು ಕ್ವಶನ್ ಮಾಡಿರೋದಷ್ಟೇ. ನೆಕ್ಸ್ಟು ರಾಯರಿಗೆ ತುಪ್ಪದ ಆರತಿ ಸ್ಟಾರ್ಟ್ ಮಾಡ್ಕೊಬಿಡೋಣ ಅಂಥೇಳಿ ತುಪ್ಪದ ಆರತಿ ಸ್ಟಾರ್ಟ್ ಮಾಡಿಕೊಂಡೆ ರಾಯರಿಗೆ. ನಾನು ಅಲ್ಲಿರುವಂಥ ಬೃಂದಾವನನ ರಾಯರ ಮಂತ್ರಾಲಯದಲ್ಲೇ ನಾನು ಪರ್ಚೇಸ್ ಮಾಡಿದ್ದು, ಬೇರೆ ಎಲ್ಲೂ ಪರ್ಚೇಸ್ ಮಾಡಿಲ್ಲ. ಫಸ್ಟ್ ಟೈಮ್ ರಾಯರು ಮಂತ್ರಾಲಯಕ್ಕೆ ಹೋದಾಗ ನಾವೊಂದು ಬೃಂದಾವನ ಆ್ಯಂಡ್ ಕೆಳಗಡೆ ಇರುವಂಥ ಫೋಟೋನ ಪರ್ಚೇಸ್ ಮಾಡಿ ತಂದಿದ್ದು. ನೆಕ್ಸ್ಟು ಮಂತ್ರಾಲಯಕ್ಕೆ ಹೋದರೆ ರಾಯರ ವಿಗ್ರಹ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಸ್ಟಿಲ್ ತರೋಣ ಅಂತ ಅಂದ್ಕೊಂಡಿದ್ದೀನಿ. ರಾಯರ ಪೂಜೆನ ಚೆನ್ನಾಗಿ ಆಯಿತು. ಇನ್ನೊಂದು ಸಾರಿ ರಾಯರಿಗೆ ಪೂಜೆ ಮಾಡಬೇಕು ಅಂತ ಅನಿಸ್ತು, ಯಾಕಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ನಮ್ಮ ರಾಯರು. ನಿಮ್ಮದು ಕೆಲವೊಂದು ಕ್ವಶನ್ಸ್ ಏನೇ ಇದ್ದರೂ ದಯವಿಟ್ಟು ನನಗೆ ತಿಳಿಸ್ಕೊಡಿ, ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡಿ. ದಯವಿಟ್ಟು ಡೈರೆಕ್ಟ್ ಕಮೆಂಟ್ ಹಾಕಬೇಡಿ. ಅದು ಕೆಲವ್ರಿಗೆ ಗೊತ್ತಾದರೆ ಏನೋ ಒಂಥರ, ಇನ್ನೊಬ್ಬರು ಅದನ್ನು ಕೆಟ್ಟದಾಗಿ ನೋಡುವಂಥವ್ರು ಇದ್ದಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ನಾನು ರಾಯರಿಗೆ ಈ ರೀತಿ ಸಿಂಪಲಾಗಿ ಅಲಂಕಾರವನ್ನು ಮಾಡಿಕೊಂಡಿದ್ದೆ.
ನಾನು ರಾಯರಿಗೆ ಈ ಬಾರಿ ತುಪ್ಪದ ಆರತಿಯನ್ನು ತುಪ್ಪದ ದೀಪ ಹಚ್ಚಬೇಕು ಅಂತೇಳಿ ತುಪ್ಪವನ್ನು ತರಿಸಿ ರಾಯರಿಗೆ ಅಲಂಕಾರ ಮಾಡಿ ತುಪ್ಪದ ದೀಪವನ್ನು ಹಚ್ಚಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಸಾಯಂಕಾಲ ಆಯ್ತಲ್ವ ಪೂಜೆ ಎಲ್ಲ ಮುಗಿಸೋಕ್ಕೆ, ನಂತರ ಅದು ಎಡೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೆ. ನೀವು ಕೇಳಿದ್ರಲ್ಲ ನಮ್ಮ ಸೈಡ್ ಯಾವ ಥರ ನಾವು ಬಟ್ಟಿಡ್ತೀವಿ ಅಂತ, ಈ ರೀತಿಯೇ ನಮ್ಮ ಮನೆಯಲ್ಲಿ ನಾವು ಬಟ್ಟನ್ನು ಇಡುವಂಥದ್ದು. ನಮ್ಮ ಮನೆ ದೇವರ ಬಟ್ಟು ಸಹ ಇದೇನೆ, ಹಾಗಾಗಿ ನಾವು ಈ ರೀತಿ ಬಟ್ಟನ್ನು ಇಟ್ಕೋತೀವಿ. ನಂತರ ನಾನು ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಪೂಜೆಗೆ. ನಾವು ಇಷ್ಟು ಐಟಮ್ಸನ್ನು ನಾವು ನಮ್ಮ ಹಿರೀಕರಿಗೆ ಅಂತೇಳಿ ನಾವು <clears throat> ready ಮಾಡಿ ಇಟ್ಕೊಂಡಿದ್ವಿ. ಸ್ಪೆಷಲಾಗಿ ಅಂತೇನಿಲ್ಲ, ಪ್ರತಿ ವರ್ಷ ನಾವು ಇದೇ ರೂಲ್ಸನ್ನು ನಾವು ಫಾಲೋ ಮಾಡ್ತೀವಿ. ನಮ್ಮ ಹಳ್ಳಿ ಕಡೆ ಇರುವಂಥ ರೂಲ್ಸು ಕಂಪಲ್ಸರಿ. ಮೊದಲಿಗೆ ಮನೆ ಹಿರಿಮಗನಾದವರು ಪೂಜೆ ಮಾಡಬೇಕು. ಹಿರಿಮಗನ ಮಾರಿ ಪಿತೃಪಕ್ಷ ಮಾಡುವಂಥ ಒಂದು ಗಾದೆ ಇದೆ. ಅದೇ ರೀತಿ ಈ ಒಂದು ಹಬ್ಬದಲ್ಲಿ ಜಾಸ್ತಿ ಪ್ರಾಮುಖ್ಯತೆ ಹಿರಿ ಮಕ್ಕಳಿಗೆ ಅಂತ ಇರುವಂತಕ್ಕದ್ದು. ನಂತರ ನಾವು ಪೂಜೆ ಎಲ್ಲ ಆದಮೇಲೆ ಧೂಪವನ್ನು ಹಾಕುವಂಥ ಪದ್ಧತಿ ಬಂದಿದೆ. ಈಗೆಲ್ಲ ಈ ಕೋನು ಧೂಪ ಎಲ್ಲ ಏನೋ ಬಂದಿದೆ, ಬಟ್ ಆಗ ಆ ರೀತಿ ಇರಲಿಲ್ಲ. ಕೆಂಡವನ್ನು ಸ್ಟೋರ್ ಮಾಡಿಟ್ಕೊಂಡು ಅದಕ್ಕೆ ನಾವು ಧೂಪದ ಪುಡಿ ಬರುತ್ತೆ, ಅದನ್ನು ಹಾಕಿ ಹೊಗೆಯನ್ನು ಬರೆಸುವಂಥದ್ದು. ಅದೇ ಫುಲ್ಲು ಸ್ಟ್ರಾಂಗ್ ಸ್ಮೆಲ್ಲು. ಅವಾಗೆಲ್ಲ ಅದನ್ನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ರು. ಅದನ್ನು ಸಾಂಬ್ರಾಣಿ ಅಂತಲೂ ಕೂಡ ಕರೀತಾರೆ. ಮೊದಲು ಪೂಜೆ ಮಾಡಿ ಗಂಧಕಡ್ಡಿ, ಕರ್ಪೂರ, ನಂತರ ಕಾಯನ್ನು ಒಡೆಯತಕ್ಕಂಥದ್ದು ಪದ್ಧತಿ. ನಂತರ ಅವರು ಪೂಜೆ ಮಾಡಾದ್ಮೇಲೆ ನೆಕ್ಸ್ಟು ನಾವೆಲ್ಲ ಪೂಜೆ ಮಾಡಬೇಕು. ಫಸ್ಟು ಪ್ರಾಮುಖ್ಯತೆ ಅವ್ರಿಗೆ ಇರುತ್ತೆ. ಮನೇಲಿ ಯಾರು ಹಿರಿಯರು ಅಂತ ಇರ್ತಾರೆ ಅವ್ರು ಮಾಡಬೇಕು. ಹಿರಿ ಮಗ ಅಂತ ಯಾರು ಇರ್ತಾರೆ, ಫಾರ್ ಎಕ್ಸಾಂಪಲ್ ಅವ್ರು ಈಗ ನಮ್ಮಮ್ಮಂಗೆ ಹಸ್ಬೆಂಡ್ ಇಲ್ಲ, ಹಾಗಾಗಿ ಅವ್ರ ಹಿರಿ ಮಗ ಪೂಜೆ ಮಾಡ್ತಾರೆ. ಈಗ ನಮ್ಮಮ್ಮಂಗೆ ಹಸ್ಬೆಂಡ್ ಇದ್ದಿದ್ದರೆ ನಮ್ಮ ಮಾವ ಅವ್ರು ಪೂಜೆ ಮಾಡಬೇಕಾಗಿತ್ತು. ಆ ಥರ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಈ ಒಂದು ಹಬ್ಬದಲ್ಲಿ ಇರುತ್ತೆ. ಕೆಲವ್ರ ಸೈಡು ಕೆಲವ್ರ ಥರ ಇರುತ್ತೆ, ನಮ್ಮ ಸೈಡೇ ಈ ರೀತಿ ಇದೆ ಅಷ್ಟೇ. ನಾವು ಊಟಕ್ಕೆ ಅಂತೇಳಿ ಹಪ್ಪಳ, ಹೆಸ್ರುಬೇಳೆ, ಅನ್ನ ಸಾಂಬಾರು, ಪಾಯಸ, ಕಾಳುಗೊಜ್ಜು, ಮುದ್ದೆ, ಇಷ್ಟು ಐಟಮ್ಸನ್ನು ನಾವು ಮಾಡ್ಕೊಂಡಿದ್ವಿ. ಮಾಮೂಲಿ ಒಬ್ಬಟ್ಟು, ಕಾಯಲ್ಲು, ಅದು ಸ್ವೀಟ್ ಕಂಪಲ್ಸರಿ ಮಾಡಿಟ್ಟಿರ್ತೀವಿ. ನೆಕ್ಸ್ಟು ನಮ್ಮಮ್ಮ ಪೂಜೆಯನ್ನು ಸ್ಟಾರ್ಟ್ ಮಾಡಿಕೊಂಡ್ರು. ನಂತರ ನಮ್ಮಮ್ಮ ಎಲ್ಲ ಪೂಜೆ ಮಾಡಿ ಆದಾದಮೇಲೆ ಸುಮಂತ್ ಅವರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮಮ್ಮ ಫಸ್ಟು ಕೇಳಿಕೊಂಡು ಅವರು ಎಲ್ಲ ಆದಮೇಲೆ ನೆಕ್ಸ್ಟು ನಾವು ಕಿರಿಯರು ಏನಿರ್ತೀವಿ, ಹಿರಿಯರೆಲ್ಲ ಮಾಡಾದಮೇಲೆ ನೆಕ್ಸ್ಟು ನಾವು ಕಿರಿಯರು ಮಾಡಬೇಕಾಗುತ್ತೆ. ಹಳೆಯ ಕಾಲದಲ್ಲಿ ಏನು ಅವಾಗೆಲ್ಲ ರೈಸ್ ಐಟಮ್ಸ್ ಜಾಸ್ತಿ ಇರಲಿಲ್ಲ, ಹಾಗಾಗಿ ಮುದ್ದೆ ಕಂಪಲ್ಸರಿ ಇಡಲೇಬೇಕು. ಕೆಲವ್ರ ಕಡೆ ನಾನ್ ವೆಜ್ ಮಾಡ್ತಾರೆ, ಕೆಲವ್ರ ಕಡೆ ಸ್ವೀಟ್ ಮಾಡ್ತಾರೆ, ಕೆಲವ್ರ ಕಡೆ ನಾನ್ ವೆಜ್ಜು ಆ್ಯಂಡ್ ಸ್ವೀಟ್ ಎರಡೂ ಸಹ ಮಾಡ್ತಾರೆ. ಈಗೆಲ್ಲ ಏನು ರೆಡಿಮೇಡೆಲ್ಲ ತಂದಿಟ್ಬಿಡ್ತಾರೆ, ಬಟ್ ನಾವು ಕೈಯಾರೆ ಮಾಡಿ ಮಾಡುವಂಥ ಹಬ್ಬನೇ ಡಿಫ್ರೆಂಟು, ರೆಡಿಮೇಡೆಲ್ಲ ತಂದಿಟ್ಟು ಮಾಡುವಂಥ ಹಬ್ಬನೇ ಡಿಫ್ರೆಂಟಾಗಿರುತ್ತೆ. ಆದ್ರೂ ನಾವು ಹಿರಿಯರು ಮಾಡಿರ್ತಕ್ಕಂಥ ಸಂಪ್ರದಾಯವನ್ನು ಪಾಲಿಸಲೇಬೇಕು, ಯಾವತ್ತೂ ಬ್ರೇಕ್ ಮಾಡಬಾರ್ದು. ಅವ್ರು ಮಾಡಿದ್ದಾರೆ ಅಂದರೆ ಏನೋ ಒಂದು ಕಾರಣ ಇದ್ದೇ ಇರುತ್ತೆ. ಅದನ್ನು ನಾವು ತಿಳ್ಕೊಂಡು ಅರಿತ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೂ ಸಹ ಆ ಒಂದು ಸೊಗಡನ್ನು ನಾವು ಹಂಚಬೇಕು. ನಿಮ್ಮ ಕಡೆ ಹೇಗೆ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀರಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಆದಷ್ಟು ಈ ವಿಡಿಯೋಗೆ ಯಾವ ರೀತಿ ವ್ಯೂಸ್ ಬರುತ್ತೆ ಅನ್ನೋದ್ರ ಮೇಲೆ ನಾನು ಮುಂದಿನ ವೀಡಿಯೋಗಳನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ನಾನು ಇನ್ನೂ ಒಂದು ಯೋಜನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಡೈಲಿ ವ್ಲಾಗ್ಸು. ನಿಮ್ಮ ಕಡೆಯಿಂದ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅದ್ರ ಮೇಲೆ ಡಿಪೆಂಡು. ಕೊನೆಯದಾಗಿ ನಾನೇ ಲಾಸ್ಟಲ್ಲಿ ಪೂಜೆ ಮಾಡಿದ್ದು. ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿ ಫುಲ್ಲು ನಂತರ ನಂದು ಕೂಡ ಪೂಜೆ ಆಯಿತು. ಸರಿ ಅಂತೇಳಿ ನಾನು ಸಹ ಧೂಪವನ್ನು ಹಾಕ್ಬಿಟ್ಟು ಎಲ್ಲರೂ ಇನ್ನೊಂದು ಸಾರಿ ನಮಸ್ಕಾರ ಹಾಕಿ ಪೂಜೆ ಮಾಡಿಟ್ಬಿಟ್ಟು ಆಚೆ ಹೊರಟ್ವಿ. ರಾಯರಿಗೂ ಇನ್ನೊಂದು ಸರಿ ನಮಸ್ಕಾರ ಮಾಡಿಬಿಟ್ಟು ಆಚೆ ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ಅವರೆಲ್ಲ ಊಟ ಆಗಕ್ಕೆ ಬಿಡಬೇಕಲ್ಲ. ನಾನು ನಮ್ಮ ಹಂಸು ಜೊತೆ ಮಾತಾಡ್ತಾಯಿದ್ದೆ. ಹಂಸು ನೋಡಿಲ್ಲಿ ನೋಡಿಲ್ಲ ಹಂಗೆ ಹಿಂಗೆ ಅಂತ ಹಂಸು ಜೊತೆ ಫನ್ನಿಯಾಗಿ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. She so cute. ನಮ್ಮ ಮನೆಯಲ್ಲಿ ವೈಟ್ ಕಲರ್ ಕರು ಅಂತ ಇದೇ ಫಸ್ಟು ಹಾಕಿರೋದು, ಹಾಗಾಗಿ ಅದ್ರ ಕಂಡ್ರೆ ಜಾಸ್ತಿ ಪ್ರೀತಿ. So pretty. ನಂತರ ಊಟ ಎಲ್ಲ ಆದಮೇಲೆ 3 ಟೈಮ್ಸು ಡೋರ್ನ ನಾಕ್ ಮಾಡಿ ಆಮೇಲೆ ನೀರನ್ನು ಎರಚ್ಬಿಟ್ಟು ನಾವು ಒಳಗಡೆ ಹೋದೆ. ನಂತರ ಹಬ್ಬದ ಊಟ ಎಲ್ಲರಿಗೂ ಹಾಕೊಟ್ಬಿಟ್ಟು ನಾನು ಸಹ ಊಟ ಮಾಡಿ ಮಲ್ಕೊಂಡೆ. ಸಬ್ಸ್ಕ್ರೈಬ್ ಮಾಡೋದು ಮಾಡಬೇಡಿ. ಮತ್ತೆ ಸಿಗುವ. ಬಾಯ್, ನಮಸ್ಕಾರ.